ಫ್ರೆಂಡ್ಸ್, ಇದು ಕರ್ನಾಟಕ ಚಿತ್ರಕಲಾ ಪರಿಷತ್ತಲ್ಲಿ ಒಂದು ಎಕ್ಸಿಬಿಷನ್ ನಡೀತಾ ಇದೆ.
ಹಾಂ
ನಮ್ಮ ಕಲಾವಿದರು ನಾರಾಯಣ ಅವ್ರದ್ದು. ಈ ಮೈಸೂರು ಪ್ಯಾಲೇಸ್, ಈ ಥರ ಪ್ಯಾಲೇಸ್ ನೀವು ನೋಡೇ ಇಲ್ಲ.
ಹಾಂ
ನಿಜವಾಗಿ ಮೈಸೂರಿಗೆ ಹೋದರೂ ಇದು ನೋಡ್ಲಿಕ್ಕೆ ಸಿಗಲ್ಲ. ಈ ಮೈಸೂರು ಪ್ಯಾಲೇಸು ಒಂದು ಚಿತ್ರಿಸಿದ್ದಾರೆ ನಾರಾಯಣ್ ಸರ್. ಇದ್ರ ಬಗ್ಗೆ ಹೇಳಿ, ಮೈಸೂರು ಪ್ಯಾಲೇಸು ಹೇಳಿ ಇದ್ರ ಬಗ್ಗೆ.
ಹಾಂ ಹಾಂ
ಇದು ಏನು ಆರ್ಟು, ಯಾವ ಪ್ರಾರಂಭ ಇದ್ರಲ್ಲಿ ಮಾಡಿದ್ರಿ ಅಂತ.
ಮೈಸೂರು ಪ್ಯಾಲೇಸ್ ಸುಮಾರು ಒಂದು 4 ವರ್ಷ ಅಂತ ಇದು ಮಾಡ್ತಾಯಿದ್ದೀನಿ. ಎಲ್ಲ ಮೈಸೂರು 4 ವರ್ಷ.
ಇದು 4 ವರ್ಷ ಆಯಿತು. ಹಾಂ
ಅದು ಅಲ್ಲಿ ಹೋಗಿ ಯಾವ ರೀತಿಯಲ್ಲಿ ಜನ ಬಗ್ಗೆ ಎಲ್ಲ ಮಾತಾಡಿಕೊಂಡು ಅದು ಹೇಗೆ ಆ ಥರನ ಸ್ಟಾರ್ಟಲ್ಲಿ ಯಾವ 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 ರೀತಿಯಲ್ಲಿ ಬರೀಬೇಕಂತ ಎಲ್ಲ ಬರೆದು.
ಹಾಂ ಹೇಳಿ, ಇದು ಫೀಚರ್ಸ್ ಏನು, ಯಾವ ಥರ ಮಾಡಿದ್ರಿ, ಏನು ಫಾರ್ಮೇಟಲ್ಲಿ ಮಾಡಿದ್ರಿ?
ಇದು ದಸರಾ ನಂದು ಓನ್ ಇಮೇಜ್ ಮಾಡಿ ನಾನು ಈ ಥರ ಇರ್ಬೋದು ಅಂತ ಒಂದು ಅಂದಾಜಲ್ಲಿ ಮಾಡಿರೋದು.
ಹಾಂ ಹಾಂ ದಸರಾ. ಹಾಂ
ಆಮೇಲೆ ಇಲ್ಲಿ ಕರ್ನಾಟಕದವ್ರು ಹಿಂಗಿದ್ದಾರೆ, ಇದು ಮ್ಯಾಂಗ್ಳೂರು ಹಿಂಗಿದ್ದಾರೆ, ಮೆಡ್ರಾಸ್ನವರು ಈ ರೀತಿಲಿದ್ದಾರೆ, ಕೂರ್ಗಿ ಅವ್ರು ಹಿಂಗಿದ್ದಾರೆ, ಆಂಧ್ರ ಅವ್ರು ಹಿಂಗಿದ್ದಾರೆ, ಈ ಥರ ಕೇರಳದವರು ಈ ಥರದೆಲ್ಲ ಹಂಗೆ ಬರ್ಕೊಂಡು ಬರ್ಕೊಂಡು ಹಾಂ ಹಾಂ ಇದು ಮಾಡ್ಕೊಂಡು.
ಹಾಂ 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 ಬೇರೆ ಬೇರೆ ಸ್ಟೇಟ್ನವರೆಲ್ಲ ಮಾಡಿದರೆ. ಹಾಂ, ನಂತರ ಇದು ದಸರಾದೊಂದು.
ಆಮೇಲೆ ಮೈಸೂರು ದಸರಾ ಈ ರೀತಿಯಲ್ಲಿ ಜನ ಇವರು ಸೋಲ್ಜರ್ಸ್ ಎಲ್ಲ ಈ ರೀತಿಯಲ್ಲಿ ಇರ್ತಾರೆ.
ಹಾಂ ಹಾಂ ಹಾಂ
ಆಮೇಲೆ ರಾಣಿಗಳು ಯಾರು ಬರೆದಿಲ್ಲ, ಈ ರಾಣಿಗಳನ್ನು ನಾನು ಬಿಡಿಸಿದ್ದೀನಿ.
ಹಾಂ ಇದು ಅಂಬಾರಿ ಇದೆ, ಅಂಬಾರಿ ಮಾಡಿದ್ರಿ.
ಅಂಬಾರಿ.
ಹಾಂ, ಮಹಾರಾಜೇ ಕೂತ್ಕೊಳ್ತಿದ್ರು ಅಂಬಾರಿ ಮೇಲೆ.
ಹಾಂ,
ಇದು ಏನು ಸೈಜ್ ಇದೆ ಇದು?
ಇದು 9 by 6, 9 by 9 by ಹಾಂ ಹಾಂ ಹಾಂ.
9 by 6 ಮೀಟ್ರಾ? ಅಲ್ಲ.
ಉದ್ದ 9 ಅಡಿ, ಅಗಲ 6 ಅಡಿ.
ಹಾಂ, 6 ಅಡಿ. ಎಷ್ಟು ಟೈಮ್ ತಗೊಳ್ತೀವಿ ಆರ್ಟ್ ಮಾಡ್ಲಿಕ್ಕೆ ನಿಮಗೆ?
4 ಇಯರ್ಸ್ ಆಗಿದೆ ಮಾತ್ರ.
4 ಇಯರ್ಸಿಂದ ಮಾಡಿದ್ರಿ ಆರ್ಟು. ಹಾಂ, ಇದು ಮೈಸೂರು ಪ್ಯಾಲೇಸ್ ನಾವು.
ಅದು ಅದು ಪಕ್ಕ ಬರುತ್ತಾ ಇಲ್ವಾ ಅಂತ ಇಲ್ಲಿ ಒಂದು ಇದರಲ್ಲಿ ನಾನು ಎಲ್ಲರನ್ನ ಕೇಳಿಕೊಂಡು ಅಲ್ಲಿ ಹೋಗಿ ಮೈಸೂರು ಪ್ಯಾಲೇಸಲ್ಲಿ ಹೋಗಿ ಕೇಳಿಕೊಂಡು ಮಾಡಿರೋದು.
ಹಾಂ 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 4 ವರ್ಷ. ಹಾಂ, ಅಂದರೆ 4 ವರ್ಷ ಇದು ಮಾಡಲಿಕ್ಕೆ ಎಷ್ಟು ಎಕ್ಸ್ಪೆನ್ಸ್ ಆಯಿತು ನಿಮಗೆ ಇದು?
ಇದು ಎಕ್ಸ್ಪೆನ್ಸ್ ಸುಮಾರು ಖರ್ಚಿನ ಖರ್ಚು ಜಾಸ್ತಿ ಆಗುತ್ತೆ ಸರ್.
ಹಾಂ, ಖರ್ಚು.
ಅವೆಲ್ಲ ಅವರು ಹೋಗಿ ಮಾತಾಡ್ಸಿದ್ರೆ ಅವರು ಸುಮ್ಮನೆ ಇರಲ್ಲ, ಅವ್ರಿಗೆ ಏನಾದ್ರು ತಿಂಡಿ ಗಿಂಡಿ ಯಾರು ಕೊಡಬೇಕು ಮಾಡಬೇಕು ಎಲ್ಲ.
ಇದು ಸೇಲ್ ಮಾಡ್ತೀರಾ, ಪೇಂಟಿಂಗ್ ಸೇಲ್ ಮಾಡ್ತೀರಾ ನೀವು? ಇದು
ಹ್ಞೂ, ಶೇರ್ ಮಾಡ ಅದೇ ಅಂದರೆ
ಏನು ಕೋಟ್ ಮಾಡ್ತೀರಿ, ಪ್ರೈಸ್ ಏನು ಕೋಟ್ ಮಾಡ್ತೀರಿ ಇದಕ್ಕೆ?
ಕೋಡ್ ಇದು 15 ಲ್ಯಾಕ್ ಮೇಲೆ.
15 ಲ್ಯಾಕ್ ಕೋಟ್ ಮಾಡ್ತಾಯಿದ್ದೀರಿ. ತುಂಬ ಅದ್ಭುತವಾಗಿ ಬಂದಿದೆ. 4 ವರ್ಷದಿಂದ ಮಾಡಿದ್ದಾರೆ ನಾರಾಯಣ್ ಸರ್ ಇದನ್ನು.
ಹ್ಞೂ
ಮೈಸೂರು ಅರಮನೆ ಮತ್ತು ಅಲ್ಲಿಯ ಜನಜೀವನ ಮತ್ತು ನಮ್ಮ ಕರ್ನಾಟಕ ಪ್ರಾಂತ್ಯದ ಎಲ್ಲ ಸಮುದಾಯದ ಜನರ ಜೀವನ ಶೈಲಿ ಇದೆ, ಅಂಬಾರಿ ಇದೆ, ದಸರಾದ ಒಂದು ವೈಭವೋಪೇತವಾದ ಒಂದು ವಿಜೃಂಭಣೆಯ ಒಂದು ಕಲರ್ಫುಲ್. ನಿಮಗೆ ಮೈಸೂರಿಗೆ ಹೋದರೆ ಈ ಥರ ಪ್ಯಾಲೇಸ್ ನೋಡಲಿಕ್ಕಾಗಲ್ಲ. ನೋಡಿ, ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ತುಂಬ ಅದ್ಭುತವಾದ ಒಂದು ಪೇಂಟಿಂಗ್ ಅಂತಲೇ ಹೇಳಿ. ನೋಡಿ, ವಿಧಾನಸೌಧ ನೋಡಿದ್ರಿ, ನಮ್ಮ ಶಕ್ತಿ ಕೇಂದ್ರ, ಕರ್ನಾಟಕದ ಆಡಳಿತದ ಶಕ್ತಿ ಕೇಂದ್ರ ವಿಧಾನಸೌಧ 1956ರಲ್ಲಿ ಯಾವ ಥರ ಇತ್ತು ಅಲ್ಲಿ ಪರಿಸರ ಅಂತ ಅದನ್ನು ಬಿಡಿಸಿದ್ದಾರೆ. ಹೇಳಿ ಸರ್, ಇದು
ಹ್ಞೂ
ಹಾಂ, ವಿಧಾನಸೌಧ ಹೇಳಿ, ಇದು ಏನು ಫೀಚರ್ಸ್ ಫೋಕಸ್ ಮಾಡಿದ್ರಿ ಇದರಲ್ಲಿ?
ಇದರಲ್ಲಿ ಆ್ಯಕ್ಚುಲಾಗಿ ಇದು ವಿಧಾನಸೌಧ ನಮಗೆ ಲೇಔಟ್ ಸಿಕ್ಕಿತ್ತು.
ಹಾಂ,
ಆ ಲೇಔಟ್ ಇಟ್ಕೊಂಡು ನಾವು ಫುಲ್ ಕಂಪೋಸ್ ಮಾಡಿ ಮಾಡಿರೋದು.
ಅವಾಗಿನ ಪೊಲೀಸು, ಅವಾಗಿನ ವೆಹಿಕಲ್ಗಳು.
ಇರ್ತಲಿ. ಹಾಂ, ಆವಾಗ ನಾವು ಸ್ಟ್ರೀಟ್ ಲೈಟು ಹಾಕಿರಲಿಲ್ಲ.
ಹಾಂ ಹಾಂ,
ಆಮೇಲೆ ಸ್ಟ್ರೀಟ್ ಆ ಕಾಲದಲ್ಲಿ ಲೈಟ್ ಇತ್ತು, ಕರೆಂಟ್ ಇತ್ತು.
ಇತ್ತು. ಹಾಂ,
ಆ ಸ್ಟ್ರೀಟ್ ಲೈಟು ಆಮೇಲೆ ಹಾಕಿತ್ತು.
ಇದು ಎಷ್ಟು ಟೈಮಿಂದ ಮಾಡಿದ್ರು? ಇದು ಎಷ್ಟು ಟೈಮ್ ಆಯ್ತು ಇದು ತಗೊಳಕ್ಕೆ ಮಾಡಲಿಕ್ಕೆ?
ಇದು ಮಾಡಬೇಕಂದ್ರೆ ಎರಡು ವರ್ಷ ಆಗುತ್ತೆ.
2 ವರ್ಷ ಕೆಲಸ ಮಾಡಿದ್ರು ಇದು.
ಯಾಕೆಂದರೆ ಅದು ವೆರಿಫೈ ಮಾಡ್ಕೋಬೇಕು. ಈ ಡೇಟಲ್ಲಿ ಇಷ್ಟೇ ಈ ರೀತಿಯಲ್ಲಿ ಜನ ಇರ್ತಾರೆ, ವೆಹಿಕಲ್ ಇರ್ತದೆ, ವೆಹಿಕಲು.
ಹಾಂ, ಜನ ಇದೆ, ಅವರು ಡ್ರೆಸ್ಸು, ಅವ್ರ ಲೈಫ್ ಸ್ಟೈಲು, ವೆಹಿಕಲು ನೋಡಿ. ಎತ್ತಿನ ಬಂಡಿನೂ ಬಂದಿದೆ ವಿಧಾನಸೌಧ ಒಳಗೆ, ಟಾಂಗಾ ಇದೆ, ಹಳೆ ವೆಹಿಕಲ್ಗಳಿವೆ.
ಇದು ಡೌನ್ ಇತ್ತು, ಆ ಥರ ಡೌನೇ ಮಾಡಿ
ಹಾಂ, ಡೌನ್ ಮಾಡಿ ಈ ಥರ ಒಂದು ಅದ್ಭುತವಾಗಿ ವಿಧಾನಸೌಧವನ್ನು ನೋಡ್ಬೋದು ನೀವು. ಮತ್ತು ಕಲರ್ಫುಲ್ಲಾಗಿ ವಿಧಾನಸೌಧ ಮಾಡಿದ್ದಾರೆ. ನೋಡಿ, ವಿಧಾನಸೌಧ ಮುಂದೆ ಕಡಲೆಕಾಯಿನೂ ಮಾರ್ತಾ ಇದ್ದಾರೆ, ಸೈಕಲಲ್ಲೂ ಬರ್ತಾ ಇದ್ದಾರೆ. ಈಗೆಲ್ಲ ತುಂಬ ಹೈಟೆಕ್ ಕಾರ್ಗಳು, ತುಂಬ ಹೈ ಎಂಡ್ ಕಾರ್ಗಳು ಬರ್ತವೆ. ಈಗ ಕಾಮನ್ ಪೀಪಲ್ಗಳು ಒಳಗೆ ಪ್ರವೇಶ ಕೊಡ್ತಾ ಇಲ್ಲ, ಆ ಥರ ಇದೆ ಈಗ ವಿಧಾನಸೌಧ ಪರಿಸ್ಥಿತಿ. ಅತ್ಯಂತ ಹೈ ಸೆಕ್ಯೂರಿಟಿ ಝೋನ್ ಆಗಿದೆ ಈಗ ವಿಧಾನಸೌಧ. ಆ ಕಾಲದಲ್ಲಿ ಈ ಥರ ಜನ ಜೀವನ ಈ ಥರ ಇತ್ತು ವಿಧಾನಸೌಧ ಮುಂದೆ. ನೋಡಿ ಇದೊಂದು.
ಇದೆ ಸರ್. ಇದು ಯಾವುದೂ ಇಲ್ಲ, ಎಲ್ಲ ಇರೋದು ಇಷ್ಟಿಗೆ ಇರೋದು.
ಹಾಂ, ಹೌದು ಹೌದು, ಕಲ್ಲಿನ ರಥ ಅದು, ರಥ ವಿರೂಪಾಕ್ಷ ಟೆಂಪಲ್ ಇದೆ.
ಕಲ್ಲಿನ ರಥ ವಿರೂಪಾಕ್ಷ. ಇದು ವಿಠಲ ಟೆಂಪಲ್.
ಇದು ವಿಠಲ ಟೆಂಪಲು. ಇದು 15th century, 15ನೇ ಶತಮಾನದಲ್ಲಿ ಹೇಗಿತ್ತು ಹಂಪಿಯ ಪರಿಸರ ಅನ್ನೋದನ್ನು ಇಲ್ಲಿ ಚಿತ್ರೀಕರಿಸಿದ್ದಾರೆ.
ಹಾಂ ಹಾಂ
ಇದು ಹಂಪಿಯ ಒಂದು ಅದ್ಭುತವಾಗಿ ಮೂಡಿಬಂದಿದೆ.
ಹಾಂ ಪೂಜೆ ಕೊಟ್ಟಿರೋರು ಪೂಜೆ ಮಾಡ್ತಾ ಇದ್ದಾರೆ.
ಕೃಷ್ಣದೇವರಾಯ ಪೂಜೆ ಮಾಡ್ತಾ ಇದ್ದಾರೆ. ಕೃಷ್ಣದೇವರಾಯ ನೋಡ್ಬೋದು, ಶ್ರೀಕೃಷ್ಣ ದೇವರಾಯ ವಿಜಯನಗರ ಸಾಮ್ರಾಜ್ಯದ
ಹ್ಞೂ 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 ಈ ಕಲ್ಲಿಂದು ಆನೆ
ಮಾಡಿದ್ದಾರೆ.
ದೀಪ.
ಹೌದು. The Coorg princess Victoria ಗೌರಮ್ಮದ ಒಂದು ಪ್ರತಿಕೃತಿ ಭಾವಚಿತ್ರವನ್ನು ಕೆತ್ತಿದ್ದಾರೆ.
ವಿಕ್ಟೋರಿಯಾ ಇವರು ವಿಕ್ಟೋರಿಯಾ ಬೆಳೆಸಿದ್ದವರು.
ಹಾಂ ಹಾಂ
ಇವರು ತಂದೆ ರಾಜ, ಇಲ್ಲಿದ್ದ ರಾಜ ಅಲ್ಲ.
ಹಾಂ. ಬೆಂಗಳೂರಿನ ಕಾರ್ಪೊರೇಷನ್ ಈಗ BBMP ಅಂತ ಆಗಿದೆ, ಈಗ ಗ್ರೇಟರ್ ಬೆಂಗಳೂರು ಆಗಿದೆ.
ಹಾಂ, ಅದು
ಬೆಂಗಳೂರು ಮಹಾನಗರ ಪಾಲಿಕೆ ಅಥವಾ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪ್ರಧಾನ ಕಚೇರಿ ಇದು. ಇದು 1893ರಲ್ಲಿ ಹೇಗಿತ್ತು ಇಲ್ಲಿ ಪರಿಸರ,
1080
1893ರಲ್ಲಿ ಹೇಗೆ ಪರಿಸರ ಇತ್ತು ಅಂತ ಒಂದು ಬೆಂಗಳೂರು ಕಾರ್ಪೊರೇಷನ್ ಬಿಲ್ಡಿಂಗ್ ಇದೆ ನೋಡಿ.
93ರಲ್ಲಿ
ತುಂಬ ಅದ್ಭುತವಾಗಿ ಹೇಗಿದೆ, ಅವ್ರ ಲೈಫ್ ಸ್ಟೈಲ್ ಹೇಗಿದೆ, ಅಲ್ಲಿ ಹೇಗಿದೆ ನೋಡಿ.
ಆ ವರ್ಷದಲ್ಲಿ ಜನ ಹೇಗಿದ್ದಾರೆ ಅಂತ ಎಲ್ಲ ಬರ್ಸ್ಕೊಂಡಿರೋದು.
ಗಣೇಶ ಒಂದು ಮೂರ್ತಿ ಮೆರವಣಿಗೆಯಲ್ಲಿ ತರ್ತಾ ಇದ್ದಾರೆ, ಇಲ್ಲಿ ಹೂವು ಮಾರ್ತಾ ಇದ್ದಾರೆ, ಇಲ್ಲಿ ಸಂಗೀತ ಅನ್ನೋದ್ರ ಒಂದು ಅಮ್ಮ ಮಗುವನ್ನು ಕರ್ಕೊಂಡು ಪೂಜೆಗೆ ಹೋಗ್ತಾ ಇದ್ದಾರೆ. ಈ ಥರ ಕಾರ್ಪೊರೇಷನ್ ಬಿಲ್ಡಿಂಗ್ ಮತ್ತು ಪರಿಸರ ಹೇಗಿತ್ತು 1800 93. ಬೆಂಗಳೂರು ಮೇಯೋ ಹಾಲ್ ಇದೆ ನೋಡಿ ಹೇಗಿದೆ ಮೇಯೋ ಹಾಲ್. 1883ರಲ್ಲಿ ಬೆಂಗಳೂರು ಮೇಯೋ ಹಾಲ್ ಈ ಥರ ಇತ್ತು. ಅಲ್ಲಿ ಲೈಫ್ ಸ್ಟೈಲ್ ಹೇಗಿತ್ತು ನೋಡಿ. 1800 ಎಲ್ಲ ಬ್ರಿಟಿಷರ ಆಡಳಿತ, ಕಂಟೋನ್ಮೆಂಟ್ ಪ್ರದೇಶ. ಮೇಯೋ ಹಾಲ್ ಅಂದರೆ ಕಂಟೋನ್ಮೆಂಟ್ ಪ್ರದೇಶ, ದಂಡು ಪ್ರದೇಶ ಅಂತ ಹೇಳ್ತಿರು.
ಹಾಂ, ಹೌದು.
ಆ ಪ್ರದೇಶ ಹೇಗಿತ್ತು ನಾರಾಯಣ ಸರ್ ಕಲಾಕೃತಿಯಲ್ಲಿ ಈ ಥರ ಮೂಡಿ ಬಂತು.
ಹ್ಞೂ.
ಇದು ಮೈಸೂರು ಬ್ಯಾಂಕ್ ಸರ್ಕಲ್ ಇದೆ, ಬೆಂಗಳೂರಿನ Mysuru bank circle. Mysuru bank ಈಗ ಇದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿದೆ. ಇದು ಮೈಸೂರು ಮಹಾರಾಜರು ಸ್ಥಾಪನೆ ಮಾಡಿದ್ದು ಮೈಸೂರು ಬ್ಯಾಂಕ್. ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆ ಕಾಲದಲ್ಲಿ ಹೇಗಿತ್ತು ಈ ಮೈಸೂರು ಬ್ಯಾಂಕು. ಇದು 1913ರಲ್ಲಿ ಈ ಥರ ಪರಿಸರ ಮೈಸೂರು ಬ್ಯಾಂಕು. ಇದು ಮೈಸೂರು ಬ್ಯಾಂಕ್ ಸರ್ಕಲ್ ಇದೆಯಲ್ಲ, ಆ ಥರ ಮೈಸೂರು ಬ್ಯಾಂಕ್ ಈ ಥರ ಇತ್ತು. ಯಾವ ಥರ ಇದೆ ನೋಡಿ, ತುಂಬ ಅದ್ಭುತವಾದ ಜನ ಈ ಥರ ಲೈಫ್ ಸ್ಟೈಲ್ ಈ ಥರ ಇತ್ತು ನೋಡಿ.
ಆ ಕಾಲದಲ್ಲಿ ಇದ್ದರು ಅಂತ ಹೂವು ಮಾರೋರು ಋಷಿಗಳು ಕೂತ್ಕೊಂಡಿರೋ.
ಜನಜೀವನ, ಹೂವು ಮಾರೋರು, ಪೊಲೀಸು, ಇದೆಲ್ಲ ನೋಡಿ life style Mysuru bank circle ಇದನ್ನು.
ಹಾಂ, ಆಪನಿಕರ್ ಹಾಕೊಂಡಿರೋ ಪೊಲೀಸ್ಗಳು.
ಹಾಫ್ ನಿಕ್ಕರ್ ಪೊಲೀಸ್ ಆವಾಗ. ಇದು ಬೆಂಗಳೂರಿನ ಪ್ರತಿಷ್ಠಿತ MG ರಸ್ತೆ, ಮಹಾತ್ಮ ಗಾಂಧಿ ರಸ್ತೆ. 1948ರಲ್ಲಿ ಹೇಗಿತ್ತು ಅಲ್ಲಿ ಪರಿಸರ ಅನ್ನೋದನ್ನು ನಾರಾಯಣ್ ಸರ್ ಅವರು ತಮ್ಮ ಕಲಾಕೃತಿಯಲ್ಲಿ ಚಿತ್ರಿಸಿದ್ದಾರೆ ನೋಡಿ. ಇದು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಮಹಾತ್ಮ ಗಾಂಧಿ ರಸ್ತೆಯ ಒಂದು ಚಿತ್ರಣ ಹೇಗಿದೆ ನೋಡಿ. ಮಹಾತ್ಮ ಗಾಂಧಿ ರಸ್ತೆ ಹೇಗೆ ಕಲರ್ಫುಲ್ ಆಗಿತ್ತು ಆ ಕಾಲದಲ್ಲಿ, ಅಲ್ಲಿ ಜನಜೀವನ ಹೇಗಿತ್ತು, ಕಾರ್ಗಳು ಯಾವ ರೀತಿ ಕಾರ್ಗಳು ನೋಡಿ, ಒಳ್ಳೆ ಸಾಂಪ್ರದಾಯಿಕ ವಿಂಟೇಜ್ ಕಾರ್ಗಳು ಅಂತ ಹೇಳ್ತೀವಿ ಈಗ ಅದನ್ನು. ಹಳೆ ಶೈಲಿಯ ಕಾರ್ಗಳು MG ರಸ್ತೆಯಲ್ಲಿ ಹೇಗಿದೆ ನೋಡಿ. ಇದು ನಾರಾಯಣ್ ಸರ್ ಅವರ ಚಿತ್ರ ಕಲೆಯಲ್ಲಿ ಮೂಡಿ ಬಂದಿದೆ. MG ರಸ್ತೆ 1948ರ ಪರಿಸ್ಥಿತಿ ಹೇಗಿತ್ತು, ಅಲ್ಲಿಯ ಪರಿಸರ ಹೇಗಿತ್ತು. ಈಗ ಮೆಟ್ರೋ ಎಲ್ಲ ಬಂದು ತುಂಬ ಹೈಟೆಕ್ ಆಗಿದೆ. ಮೆಟ್ರೋ ಬಂದು ಅರ್ಧ MG ರೋಡ್ನ ಸೌಂದರ್ಯನೇ ಹಾಳು ಮಾಡಿಬಿಟ್ಟಿದೆ ಮೆಟ್ರೋ ಒಂದು ಪಿಲ್ಲರ್ ಹಾಕಿ.
ಹಾಂ, ಬರೀ ಬ್ರಿಟಿಷ್ ಅವರೇ ಇದ್ದಿದ್ದು ಜಾಸ್ತಿ.
ಇದು ಕಂಟೋನ್ಮೆಂಟ್ ಏರಿಯಾ ಅಂತ ಹೇಳ್ತಾರೆ, ದಂಡು ಪ್ರದೇಶ, ಬ್ರಿಟಿಷರೇ ಜಾಸ್ತಿ ಜನ
ಹೌದು, ಈ ಬಾರ್ಡ್ರ್ ಬಿಟ್ಟು ಒಳಗೆ ಇಂಡಿಯನ್ಸ್ ಯಾರು ಬರೋಂಗಿಲ್ಲ.
ಬರುವಂಗಿಲ್ಲ ಆಗಿತ್ತು ಆ ಥರ.
ಅವ್ರು ಮಾತ್ರ, ಇವ್ರು ಮಾತ್ರ ಇರ್ತಾರೆ.
ಬ್ರಿಟಿಷರು ಮಾತ್ರ ಅಲೋ ಇತ್ತು ಅವರೆಲ್ಲ ಕಂಟೋನ್ಮೆಂಟು ಪ್ರದೇಶ. ಮತ್ತು ಸ್ವಲ್ಪ ರಿಚ್ ಕ್ಲಾಸ್ ಪೀಪಲ್ ಬರ್ಬೋದಾಗಿತ್ತು ಆ ಕಡೆ, ರಿಚ್ ಕ್ಲಾಸ್ ಪೀಪಲ್.
ಹಾಂ, ಸಿಟಿ
ಬೆಂಗಳೂರ್ದು ಯೂನಿವರ್ಸಿಟಿ ವಿಶ್ವವಿದ್ಯಾಲಯ, ಬೆಂಗಳೂರು ನಗರ ವಿಶ್ವವಿದ್ಯಾಲಯ ನೋಡಿದ್ದು. ಮೈಸೂರು ಬ್ಯಾಂಕ್ ಪಕ್ಕನೇ ಇರುವ ಬೆಂಗಳೂರು ನಗರ ವಿಶ್ವವಿದ್ಯಾಲಯ. ಇದು 1964ರಲ್ಲಿ ಹೇಗಿತ್ತು ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಅನ್ನೋ ಒಂದು ಚಿತ್ರಣ ಕೊಟ್ಟಿದ್ದಾರೆ ನೋಡಿ.
ಹಂಗೆಲ್ಲ ಅವು ಛತ್ರಿಗಳು ಇಟ್ಕೊಂಡು ನೆರಳು
ಆವಾಗಿನ ಛತ್ರಿಗಳು, ಅವನ ಲೈಫ್ ಸ್ಟೈಲ್ಗಳು ಹೇಗೆ ತುಂಬ ಸೂಕ್ಷ್ಮವಾದ ವಿಷಯಗಳನ್ನು ಇಲ್ಲಿ ಅವರು ಫೋಕಸ್ ಮಾಡಿದ್ದಾರೆ.
ಕೈಯಲ್ಲಿ ಇಟ್ಕೊಂಡು.
ಬೆಂಗಳೂರು ವಿಶ್ವವಿದ್ಯಾಲಯ ಚಿತ್ರಣ ಹೇಗಿತ್ತು ನೋಡಿ ಈ ಥರ. ತುಂಬ ಅದ್ಭುತವಾಗಿ ನಾರಾಯಣ್ ಸರ್ ಕುಂಚದಲ್ಲಿ ಮೂಡಿ ಬಂದಿದೆ ಒಂದು ಕಲರ್ಫುಲ್ ಆಗಿ. ಇದು ಮಾಡರ್ನ್ ಆರ್ಟ್ ಗ್ಯಾಲರಿ ನೋಡಿ ಹೇಗಿತ್ತು. ಇದು modern art National Gallery of Modern Arts 1941 ಇದು.
ಹಾಂ
ಇದು ಅರಮನೆ ರಸ್ತೆಯಲ್ಲಿ ಬರುತ್ತೆ ಇದು ನೋಡಿ ಈ ಥರ.
ಹಾಂ, ಇವ್ರದ್ದು ಮನೆ.
ಹಾಂ
ಹಾಂ, ಮಾಣಿಕ್ಯ ವೇಲು ಅಂತ ಅವು ಇವ್ರ ಮನೆ ಇದು.
ಹಾಂ, ಮಾಣಿಕ್ಯ ವೇಲೂರು ಮನೆ ಈಗ ಮಾಡರ್ನ್ ಆರ್ಟ್ ಗ್ಯಾಲರಿ ಆಗಿದೆ ಅದು ಅಲ್ವಾ?
ಹಾಂ,
ಹಾಂ ಹಾಂ,
ಮಹಾಲಕ್ಷ್ಮಿ ಲೇಔಟ್ ಇಲ್ವಾ, ಇವ್ರ ಮಿಸರ್ದ ಹೆಸರೇ ಅದು ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ ಲೇಔಟ್ ಇವ್ರ ಮಿಸ್ಸಸ್ ಹೆಸರು ನೋಡಿ. ಇದು ಹೇಗೆ ತುಂಬ ಅದ್ಭುತವಾಗಿದೆ. Modern National Gallery of Modern Art 1941ನ ಪರಿಸರ ಹೇಗಿತ್ತು ಅಲ್ಲಿ ಅಂತ ಒಂದು ಚಿತ್ರಣ ಮಾಡಿದ್ದಾರೆ ನೋಡಿ.
ಅದು ತಿರುಪತಿ ತಿರುಮಲ ದೇವಸ್ಥಾನ ನೋಡಿ, 11ನೇ ಶತಮಾನದಲ್ಲಿ ಹೇಗಿತ್ತು ತಿರುಮಲ ತಿರುಪತಿ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ ಇದು ತಿರುಮಲದ
ತಿರುಪತಿ ಆಂಧ್ರ ಅವರು ಯಾವ ರೀತಿ ಇದ್ದಾರೆ ದೇಶ ಅವರು
ಆಂಧ್ರದವ್ರು ಹೇಗಿದ್ದಾರೆ ನೋಡಿ, ಹೇಗೆ ಅವ್ರ ಲೈಫ್ ಸ್ಟೈಲ್, ಅವ್ರದ್ದು ಡ್ರೆಸ್ ಕೂಡ ಹೇಗಿದೆ ಇಲ್ಲಿ ನೋಡಿ.
ಅಲ್ಲ, ಇದು ಮೆರವಣಿಗೆ, ದೇವ್ರ ಮೆರವಣಿಗೆ ಹಾಕೋದು
ಮೆರವಣಿಗೆ, ದೇವರ ಮೆರವಣಿಗೆ ನಡೀತಾ ಇದೆ ನೋಡಿ. ಕಲ್ಯಾಣೋತ್ಸವ ಕಾರ್ಯಕ್ರಮ, ಇಲ್ಲಿ ನಾಮಗಳು ಹಾಕೊಂಡು ಪೂಜೆಗಳು ಮಾಡಿಕೊಂಡು ನೋಡಿ ತಿರುಪತಿಯ ಪರಿಸರ ಹೇಗಿತ್ತು, 11ನೇ ಶತಮಾನದಲ್ಲಿ ಹೇಗಿತ್ತು ತಿರುಪತಿ ತಿರುಮಲ ದೇವಸ್ಥಾನದ ಪರಿಸರ ಹೇಗಿತ್ತು ಅನ್ನೋದನ್ನು ಇಲ್ಲಿ ಒಂದು ಅದ್ಭುತವಾಗಿ ನಮ್ಮ ನಾರಾಯಣ್ ಸರ್ ಅವರು ಚಿತ್ರೀಕರಿಸಿದ್ದಾರೆ.
ಎಲ್ಲ ನಾಮ ಹಾಕ್ಕೊಂಡು
ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಇದು. ಇದು ಎಷ್ಟು ವರ್ಷ ಮಾಡಿದೆ ಸರ್? ಇದು ಮಾಡಲಿಕ್ಕೆ ಎಷ್ಟು ಟೈಮ್ ತಾಗ್ತದೆ ಈ ಚಿತ್ರ?
ಇದು ಮಾಡೋಕ್ಕೆ ಒಂದು ವರ್ಷ ಆಗುತ್ತೆ.
ಒಂದು ವರ್ಷ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಇದು.
ಒಂದು ವರ್ಷ ಕಷ್ಟಪಟ್ಟು.
ಈ ಥರ ಈಗ ಇದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ, ತುಂಬ ಅದ್ಭುತವಾಗಿದೆ. ನೀವು ತಿರುಪತಿ ಈ ಥರ ತಿರುಪತಿ ನೋಡೇ ಇರಲಿಲ್ಲ, ಈಗ ಆ ಥರ ಇತ್ತಿದು. ಈಗ ತುಂಬ ಮಾಡರ್ನ್ ಆಗಿದೆ, ಆಧುನಿಕ ಆಗಿದೆ Tirupati life style. Mumbai Taj hotel ನೋಡಿ, ಇದು ಮುಂಬೈನ ಪ್ರತಿಷ್ಠಿತ ತಾಜ್ ಹೋಟೆಲು, 7 ಸ್ಟಾರ್. ಇದು ಮುಂಬೈನ ಒಂದು ತಾಜ್ ಹೋಟೆಲ್. ಇಲ್ಲಿ ಭಯೋತ್ಪಾದಕ ದಾಳಿನೂ ಆಗಿದ್ದು, ಮುಂಬೈನ ಕಡಲ ಕಿನಾರೆಯಲ್ಲಿರುವ ಅತಿ ಪ್ರತಿಷ್ಠಿತ ತಾಜ್ ಹೋಟೆಲ್ನ ತುಂಬ ಅದ್ಭುತವಾಗಿ ಚಿತ್ರೀಕರಿಸಿದ್ದಾರೆ ನಾರಾಯಣ್ ಸರ್ ತಮ್ಮ ಕುಂಚದಲ್ಲಿ. ನೋಡಿ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಬನ್ನಿ. ನೋಡಿ, ನಾರಾಯಣ್ ಸರ್ ಮತ್ತು ಅವರ ಪುತ್ರ ಜೊತೆ ಸರ್, ಕಲಾವಿದ ನಾರಾಯಣ್ ಸರ್ ಮತ್ತು ಅವರ ಪುತ್ರ ಅವ್ರ ಜೊತೆಯಲ್ಲಿ ಅವರು ಆ ಕಲಾಕೃತಿಗಳನ್ನು ನೋಡ್ತಾ ಇದ್ದಾರೆ. ಅವರು ಈ ಥರ ಅದ್ಭುತ ಒಂದು ಚಿತ್ರಗಳನ್ನು ನೋಡಿಕೊಂಡು ಬರ್ತಾ ಇದ್ದಾರೆ. ಈ ಚಿತ್ರಗಳ ನಿರ್ಮಾತೃ ನಮ್ಮ ನಾರಾಯಣ್ ಸರ್ ಅವರೇ. ಇವರೇ ಮಾಡಿ ಬಿಡಿಸಿದ ಚಿತ್ರವನ್ನು ಅವರು ನೋಡ್ತಾ ಇದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ. ತುಂಬ ಧನ್ಯವಾದಗಳು.